ಜೈ ಜೈ.
ಜಗದೀಶ್ ಹರಾಧ್ಯರು.
ಅಯ್ಯೋ ದೇವ್ರೆ, ಏನ್ ನಡೀತಾ ಇದ್ದದಪ್ಪ ಈ ನನ್ನ ಮನೆಯಲ್ಲಿ? ನನ್ನ ತಮ್ಮ ಆನಂದ ಕಳ್ತನ ಮಾಡ್ತಾನ? ಇಲ್ಲ, ಅವನು ಕಳ್ತನ ಮಾಡುವುದಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ಏನೋ ರಹಸ್ಯ ಇದೆ. ನನ್ನ ತಮ್ಮ ಯಾವತ್ತು ನನ್ನ ಎದುರಿಗೆ ಮಾತನಾಡ್ದವನಲ್ಲ. ಆದರೆ ಸೂರ್ಯ ಇವತ್ತು ಆಡಿದ ಮಾತುಗಳನ್ನು ಕೇಳಿ ಎಲ್ಲಿಯಾದರೂ ಹೊರಟೋಗ್ಬೇಕು ಅಂತಹ ನಿರ್ಧಾರ ಮಾಡಿದೆ.
ಈ ನಾಟಕದ ಆನಂದ್ ಆನಂದ್ ದುರಂತ ಕಥಾನಾಯಕ ಆನಂದ್ ಪಾತ್ರದಲ್ಲಿ ಚೇತನ್ ಚೇತನ್ ಎನ್ಎಸ್.
ಲಕ್ಷ್ಮಿ, ಲಕ್ಷ್ಮಿ, ಯಾಕೆ ನನ್ನ ಮನಸ್ಥಿತಿ ನಿನ್ಗೆ ಅರ್ಥ ಆಗ್ತಾ ಇಲ್ಲ? ಈ ಪಾಪಿಯನ್ನು ಪ್ರೀತಿ ಮಾಡಿದ್ರೆ ನೀನು ಪಾಪಿಯಾಗಿರ್ತೀಯ ಅಷ್ಟೇ.
ಕಥಾನಾಯಕ ಸೂರ್ಯನ ಪಾತ್ರದಲ್ಲಿ MS Rajesh.
ಲೇ ಮಾವ ಆನಂದ್, ಹೇಗಾದ್ರೂ ಮಾಡಿ ನಿನ್ನನ್ನ ಮನೆಯಿಂದ ಹೊರಹಾಕಿ ತಿರ್ಪೆ ಎತ್ತಿಸೆ ನಾಳೆ ನಾಳೆ ಸಾಯಂಗ್ ಮಾಡ್ಲ ಅಂದ್ರ ನನ್ನ ಹೆಸರು ಸೂರ್ಯನೇ ಅಲ್ಲ.
ತಂಗಿಗಾಗಿ ತನ್ನ ಜೀವನವನ್ನೇ ಮುಡುಪಾಗಿ ಅಣ್ಣನ ಪಾತ್ರ ಆಕಾಶ್ ಪಾತ್ರದಲ್ಲಿ ಮರಿಗೌಡ.
ಉದಯ್, ನಮ್ಮ ಬೇವಿನ ಶ್ರಮದಿಂದ ನೀವು ಜೀವನ ಮಾಡ್ತಾ ಇದ್ದೀರಾ. ನಾವು ಕೂಲಿ ಮಾಡ್ಲಿಲ್ಲ ಅಂದ್ರೆ ಹೊಟ್ಟೆಗೆ ಮಣ್ಣು ಮಣ್ಣು ತಿನ್ಬೇಕಾಗುತ್ತೆ.
ಮತ್ತೊಬ್ಬ ಕಥಾನಾಯಕ ಹಾಗೂ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಇನ್ಸ್ಪೆಕ್ಟರ್ ಪ್ರಕಾಶ್ ಪಾತ್ರದಲ್ಲಿ ಮೋಹನ್ ಕುಮಾರ್.
ಏ ಉದಯ್, ನೀನಲ್ಲ ಕಣೋ ಸಿಂಹ, ನನ್ನ ಎದೆಯ ಭುಜದ ಮೇಲಿದೆಯಲ್ಲ ಇದು ಕಣೋ ಸಿಂಹ. ಈ ಸಿಂಹದ ಗರ್ಜನೆ ನೀನಿನ್ನೂ ಕೇಳಿಲ್ಲ, ಮುಂದೆ ಕೇಳ್ತೀಯ. ಹುಷಾರ್.
ಗಿರಿ ಪಾತ್ರದಲ್ಲಿ ಕುಮಾರ್ ಉಪಿ.
ಹಲೋ, ಬರೋಳು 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 MTV ಸುಬ್ಬುಲಕ್ಷ್ಮಿಗೆ ಬರೆಯೋಳು ಬರೆದೋಳು, GTV ಮಾರಗೌಡ್ರಿಗೆ ಬರೆಯೋಳು ಬರೆಯೋಳು, ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸು ಚಾನಲ್ ತರ ಕೆಲಸ ಮಾಡು ಆಳು ನಾ ಆಳು ನಾ ಆಳು.
ಲೇ ಮಿಂಚು, ಗಂಡಕ್ಕೂ ಸಂಕಟ ನಿಂಗೆ ಹೆಂಗೆ ಅರ್ಥ ಆಗ್ಬೇಕು? ಊಟ ಮಾಡೋ ಟೈಮ್ ಊಟ ಸೇರಲ್ಲ, ನಿದ್ದೆ ಮಾಡೋ ಟೈಮ್ ನಿದ್ದೆ ಬರಲ್ಲ. ನಿಂದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ನಮ್ ಶರೀರ ಎಲ್ಲ ಕುಗ್ಗೋಗೈತೆ ಮಿಂಚು. ನಿನ್ ಖಾಲಿ ಇರೋ ಹೃದಯದಲ್ಲಿ ನನ್ನಂತ ಹುಚ್ಚು ಪ್ರೇಮಿಗ ಜಾಗ ಇಲ್ವಾ ಮಿಂಚು?
ಮಿಂಚು ಮಾವ, ಮಿಂಚು ಮಾವ.
ಹಲೋ
ಶ್ಯಾಮ್ ಈ ಪಾತ್ರದಲ್ಲಿ ಉಮೇಶ್ ಎನ್
ಹಲೋ ಹೈಪರ್ ಲಕ್ಕಿ ಬಗ್ಗೆ ಜುಮ್ಮ ಅಂತಿಂತ ಕಂಡು ನಾನಲ್ಲ, ನನ್ನಂತ ಪಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣೆಂದ್ರೆ ಚಿನ್ನ, ಇಲ್ಲುಟ್ಟೋನು ರನ್ನ, ನಡೆ ಚೆನ್ನ ನುಡಿ ಚೆನ್ನ, ಜನ ಚಂದ ಚಂದ ಚಂದಗಡೆ ಅಂತಿಂತ ಕಂಡು ನಾನಲ್ಲ. ಓಹೋ
ಏ ಮಿಂಚು, ನೀನೇ ನನ್ನ ಒಡತಿ. ನಿನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ ತೂಗು ಮಂಚಲ್ಲಿ ತೂಗಾಡ್ತಾ ಇದ್ರೆ, ರಾತ್ರಿ ಎಲ್ಲ ಅಪ್ಪ ಅಮ್ಮ ಆಟ ಆಡ್ತಾ ಇದ್ರೆ, ಆ ಮಿಂಚು, ಆ ಮಿಂಚು.
ವಾಸು ಮಿಂಚುಗೋಸ್ಕರ ಏನೇನ್ ವೇಷ ಹಾಕ್ಸಲ ಕಾಣೆ, ಆದ್ರೆ ಈಗೇನ್ ವೇಷ ಹಾಕ್ಸಲ ಕಾಣೆ. ವಾಸು ಈ ಪಾತ್ರದಲ್ಲಿ ಮೆಡಿಕಲ್ NS Krishnegowda.
ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು.
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ?
ಭಕ್ತೆ, ಮದುವೆನೂ ಮಾಡ್ಕೊಂಡು ಮಕ್ಕಳು ಫಲನೂ ಕೊಡ್ತೀವಿ, ಆದ್ರೆ ನೀವು ಒಪ್ಕೋಬೇಕಷ್ಟೇ.
ಇದು ಯಾವ ಕಡೆಯಿಂದ ಹೋಗುತ್ತಾನೋ ಇಲ್ಲೇ ನೋಡ್ತಾ.
ಈ ನಾಟಕದ ಸಹ ನಿರ್ದೇಶನ ಕಲ್ಲಮೆಳದೊಡ್ಡಿ. ಈ ನಾಟಕದ ಖಳನಾಯಕ ಉದಯ್ ಉದಯ್ ಪಾತ್ರದಲ್ಲಿ NR Ravi.